ಹುಬ್ಬಳ್ಳಿಯಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಎಂಪಿ ಟಿಕೆಟ್ 9 ಅಥವಾ 10ಕ್ಕೆ ಒಂದನೇ ಪಟ್ಟಿ ಬಿಡುಗಡೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಿದರು. ಬಿಜೆಪಿಯವರು ಕುಬೇರರ ಪಕ್ಷ, 4,000 ಕೋಟಿಗಿಂತ ಹೆಚ್ಚು ಆಸ್ತಿ ಇದೆ. ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದು ನಾವು. ಬಿಜೆಪಿಯವರು ದ್ವೇಷ ಪ್ರೇಮಿಗಳು, ನಾವು ದೇಶ ಪ್ರೇಮಿಗಳು. ಹುಬ್ಬಳ್ಳಿಯಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಈ ರೀತಿಯಾಗಿ ಹೇಳಿಕೆ ನೀಡಿದರು. ಎಚ್.ಎನ್. ರವೀಂದ್ರ ಆರೋಪದ ವಿಚಾರವಾಗಿ ಮಾತನಾಡಿದ ಅವರು, ಅಭಿಪ್ರಾಯ ಅವರದ್ದು, ನಾವು ಏನು ಮಾಡೋಕ್ಕಾಗುತ್ತೆ? ವೈಯಕ್ತಿಕವಾಗಿ ಹೇಳಿದ್ದಕ್ಕೆಲ್ಲ ನಾವು ಟೀಕೆ ಮಾಡೋಕ್ಕಾಗುತ್ತಾ? ನಮ್ಮ ಪಕ್ಷದಲ್ಲಿ ದುಡಿದ್ರಲ್ಲದೆ ಇತಿಹಾಸದಲ್ಲೇ ದುಡ್ಡು ತಗೊಂಡು ಪಾರ್ಲಿಮೆಂಟ್ ಅಸೆಂಬ್ಲಿ ಸೀಟ್ ಕೊಟ್ಟಿರೋದು ಆರೋಪ ಇದೆಯಾ? ಬಿಜೆಪಿ ಕುಬೇರರ ಪಕ್ಷ, 4,000 ಕೋಟಿ ಆಸ್ತಿ ಇದೆ ಅಂತ ಬಿಜೆಪಿಯ ವಿರುದ್ಧ ಗುಡುಗಿದ್ರು.
ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ನಮ್ಮ ಅಬ್ಬಯ್ಯ ಅವರು, ಪ್ರಸಾದ್ ಅಬ್ಬಯ್ಯ ಅವರು, ಹಿಂದೆ ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ಅವರೇ ಈ RTO ಕಚೇರಿ ಇಲ್ಲಿ ಬರೋದಕ್ಕೆ ಕಾರಣಕರ್ತರಾಗಿದ್ದರು.
ಇನ್ನು ಕೆಲವೇ ಕ್ಷಣಗಳಲ್ಲಿ ಮಾನ್ಯ ಸಚಿವರು, ಗಣ್ಯರು, ಮುಖ್ಯ ಅತಿಥಿಗಳು ಆಗಮಿಸ್ತಾ ಇದ್ದಾರೆ. ಗಣ್ಯರ ಆಗಮನದ ನಂತರ ಕಾರ್ಯಕ್ರಮ ಆರಂಭ ಆಗ್ತದೆ.
ಫಲಕ ಕೂಡ ಕೊಡಿಸಿದ್ದು ಅವರೇ ಅವಾಗ. ಈಗ ತಡ ಆದರೂ ಕೂಡ ಇವತ್ತು ಉದ್ಘಾಟನೆ ಇವತ್ತು ಆಗ್ತಾ ಇದೆ. ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜನತೆಗೆ RTO ಕಚೇರಿಯಿಂದ ಅನುಕೂಲ ಆಗುತ್ತೆ. ಮತ್ತು ನಮ್ಮ ಪ್ರಸಾದ್ ಅಬ್ಬಯ್ಯವರು ಹಾಗೆ ನಮ್ಮ ಸಂತೋಷ್ ಲಾಡ್ ಅವರು ಒಂದು ಡ್ರೈವಿಂಗ್ ಟ್ರ್ಯಾಕ್ ಕೂಡ ಬೇಕು ಅಂತ ಕೇಳ್ತಾ ಇದ್ದಾರೆ. ಅದು ಮುಂದಿನ ವರ್ಷ ಅದನ್ನು ಕೂಡ ಕೊಡ್ತಾರೆ, ಡ್ರೈವಿಂಗ್ ಟ್ರ್ಯಾಕ್.
ಸರ್, ಈಗ ಎಚ್.ಎನ್. ರವೀಂದ್ರ ಅವರು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಒಂದು ಆರೋಪ ಮಾಡಿದ್ದಾರೆ. ಕಾಂಗ್ರೆಸ್ ಟಿಕೆಟ್ ಪಡಿಬೇಕಾದ್ರೆ ದುಡ್ಡೇ ಮಾನದಂಡ, 100 ಕೋಟಿ ಕೊಟ್ಟರೆ ಟಿಕೆಟ್ ಕೊಡ್ತಾರೆ.
ಈಗ ಅವರ ಅಭಿಪ್ರಾಯ ಅವ್ರದ್ದು, ನಾವು ಏನು ಮಾಡೋಕ್ಕಾಗುತ್ತೆ? ಇಂಡಿವಿಜುವಲ್ ಆಗಿ ಹೇಳೋದಕ್ಕೆಲ್ಲ ನಾವು ಟೀಕೆ ಮಾಡೋಕ್ಕಾಗುತ್ತಾ? ನಮ್ಮ ಪಕ್ಷದಲ್ಲಿ ಎಲ್ಲಪ್ಪ ದುಡ್ಡಿದೆ? ನಮ್ಮ ಪಕ್ಷ ಯಾರ ಹತ್ರ ಇದುವರೆಗೂ ಕೂಡ ಸೀಟ್ ತಗೊಂಡು ಕೊಟ್ಟಿದೆ ಅಂತ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಯಾವತ್ತನ ದೂರಿದ್ಯಾ? ಯಾವತ್ತೂ ಇಲ್ಲ. ಇದುವರೆಗೆ ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲಿ ಹಣ ತಗೊಂಡು ಪಾರ್ಲಿಮೆಂಟ್ ಸೀಟು, ಅಸೆಂಬ್ಲಿ ಸೀಟು ಕೊಟ್ಟು ಅಂತ ನಮ್ಮ ಕಾಂಗ್ರೆಸ್ ಇತಿಹಾಸದಲ್ಲಿ ಯಾರಾದರೂ ಮಾಧ್ಯಮದವರು ಹಿಂದೆ ಈ ಥರ ಅಲಿಗೇಷನ್ ಮಾಡಿದ್ರು ಅಂತ ಹೇಳಿ ಆ ಥರದ್ದು ಯಾವುದು ಕೂಡ ಇಲ್ಲ. ಬಿಜೆಪಿ ಕುಬೇರರ ಪಕ್ಷ, 4,500 ಕೋಟಿ ಆಸ್ತಿ ಇದೆ ಬಿಜೆಪಿಯವರ ಹತ್ರ. ಅವ್ರು ಏನೇನು ಮಾಡ್ಕೊಂಡಿದಾರೋ ನಮಗೆ ಗೊತ್ತಿಲ್ಲ.
ಅಲ್ಲ ಸರ್, ನಿಮ್ಮ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಆದವರೇ ಆರೋಪ ಮಾಡಿದ್ದಾರೆ.
ನೀವು KPCC ಅಧ್ಯಕ್ಷತೆ ಕೇಳಿ, ಆ ಥರದ್ದೇನೂ ಇಲ್ಲ. ನಮ್ಮಲ್ಲಿ ಭಾಳ ಜನ ಇದ್ದಾರೆ ಆಫೀಸ್ ಬೇರರ್ಸು. ಸೀಟ್ ಸಿಗದೇ ಇದ್ದಾಗ ಆ ರೀತಿ ಹತಾಶರಾಗಿ ಹೇಳಿದ್ದಾರೆ. ಹೆಚ್ಚೇನು ಅದಕ್ಕೆ ಮಹತ್ವ ಕೊಡೋದು ಬೇಡ,
ಸರ್, ಯಾವಾಗ MP ಟಿಕೆಟ್ಗಳು ಯಾವಾಗ ಅನೌನ್ಸ್ ಆಗುತ್ತೆ? ಏನು
ಬೇಗ ಆಗುತ್ತೆ. 9, 10ಕ್ಕೆಲ್ಲ ಒಂದು ಲಿಸ್ಟು ಬಿಡುಗಡೆ ಆಗ್ಬೋದು.
ಅಲ್ಲಿ ವಿಧಾನಸೌಧದಲ್ಲಿ ಫಸ್ಟ್ ಮಾಡಿದ್ರಿ, ನೀವು ಅಧಿಕಾರಕ್ಕೆ ಬಂದ್ರಿ, ಯಾಕೆ ಲೋಕಸಭೆಯಲ್ಲಿ ಯಾಕೆ ನಿಮ್ಗೆ ಅಷ್ಟೊಂದು ವಿಶ್ವಾಸ ಇಲ್ವಾ?
ತಡ ಆಗ್ತಾ ಇದೆ,
ಇಲ್ಲ ಮಾಡ್ತಾರೆ.
ಸಾಕಷ್ಟು ಕಡೆ ಅಸಮಾಧಾನ ಇದೆ ಸರ್.
ಅಸಮಾಧಾನ ಏನು, ಯಾವ ಅಸಮಾಧಾನವೂ ಇಲ್ಲ, ಎಲ್ಲ ಸಮಾಧಾನವಾಗಿದ್ದಾರೆ. 9, 10ಕ್ಕೆ ಒಂದು ಲಿಸ್ಟ್ ಬಿಡುಗಡೆ ಆಗುತ್ತೆ. ಉಳಿದಿದ್ದು ಕೂಡ ಬೇಗ ಬಿಡುಗಡೆ. 28 ತಾನೇ ಅಸೆಂಬ್ಲಿ ಆದರೆ 224 224 ಬೇಗ ಬಿಡುಗಡೆ ಮಾಡ್ತಾರೆ. ಇರೋದು 28. ಆಲ್ಮೋಸ್ಟ್ ಎಲ್ಲ ಫೈನಲ್ ಆಗೋಗಿದೆ ಅನ್ಸುತ್ತೆ. 4, 5 ಸ್ವಲ್ಪ ಒತ್ತಡ ಜಾಸ್ತಿ, ನನಗೆ ಬೇಕು ನನಗೆ ಬೇಕು ಅಂತ ಕೇಳ್ತಿರೋದಕ್ಕೆ ಸ್ವಲ್ಪ ನಿಧಾನ.
ಸರ್, ಇದರಲ್ಲಿ ತಮ್ಮ ಇದರಲ್ಲಿ ಅಧಿವೇಶನ ಟೈಮ್ನಲ್ಲಿ ಪಾಕ್ ಪರ ಇದರಲ್ಲಿ
ಪಾಕ್ ಪರ ಘೋಷಣೆ ಕೂಗಿರುವಂತ ವಿಚಾರವಾಗಿ
ರಾಜ್ಯಸಭೆ ಪಾಕ್ ಪರ ಘೋಷಣೆ ತಾವು ಕಾಂಗ್ರೆಸ್ನವ್ರು ಖಂಡಿಸಿಲ್ಲ, 4 ಜನ ಕಾಂಗ್ರೆಸ್ನವ್ರಿಗೆ ಅರೆಸ್ಟ್ ಮಾಡಿದ್ರು.
ಎಲ್ಲರೂ ಕೂಡ ಖಂಡಿಸಿದ್ದೀವಿ. ಪಾಕ್ ಪರ ಯಾರು ಘೋಷಣೆ ಹಾಕಿದ್ದಾರೆ ಅದು ಯಾರು ಒಪ್ಪುವಂಥದ್ದಲ್ಲ. ಖಂಡಿಸಿದ್ದೀವಿ, ಕೇಸು ಹಾಕಿದ್ದೀವಿ, ಜೈಲ್ಗೂ ಕಳಿಸಿದ್ದೀವಿ. ಹಿಂದೆ BJP ಪಕ್ಷ 2022ರಲ್ಲಿ ಮಂಡ್ಯದಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇರ್ತಾರೆ BJPಯವರು. ಒಬ್ಬ BJP ಕಾರ್ಯಕರ್ತ ಪಾಕಿಸ್ತಾನ ಜಿಂದಾಬಾದ್ ಅಂತ ಇರ್ತಾನೆ. ಆಮೇಲೆ ಇನ್ನೊಬ್ಬ ಕಾರ್ಯಕರ್ತ ಅವನು ಬಾಯಿ ಬಿಡ್ತಾನೆ, ತಿರುಗಿ ಅವನು ಅದನ್ನೇ ಕೂಗ್ತಾ ಇರ್ತಾನೆ. ಆವತ್ತು BJPಯವರು ತುಟಿ ಪಿಟಿ ಕನ್ಲಿಲ್ಲ, ತುಟಿ ಪಿಟಿ ಕನ್ಲಿಲ್ಲ.
ಅಲ್ಲ, ಅವಾಗಲೂ ನೀವು ಖಂಡಿಸ್ಲಿಲ್ಲ, ಈಗಲೂ ಜಾಸ್ತಿ ಖಂಡಿಸ್ಲಿಲ್ಲ ಸರ್.
ನಾವು ಆವತ್ತು ಖಂಡಿಸಿದೀವಿ, ಆವತ್ತು ಖಂಡಿಸ್ತೀವಿ, ಇವತ್ತು ಖಂಡಿಸ್ತೀವಿ, ಮುಂದಕ್ಕೂ ಖಂಡಿಸ್ತೀವಿ. ಈಗೀಗ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದೆ ನಾವು, ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದೆ ನಾವು ಕಾಂಗ್ರೆಸ್ನವರು. BJP ಪೂರ್ವಜರು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸ್ಲಿಲ್ವಲ್ಲ. ಅವರ ಪೂರ್ವಜರು ಯಾರು ಕೂಡ ಭಾಗವಹಿಸ್ಲಿಲ್ಲ. ಅವ್ರ ಪೂರ್ವಜರಂದ್ರೆ ಗೊತ್ತಲ್ಲ ಯಾರ್ಯಾರು ಅಂತ, RSS ಅವರೆಲ್ಲ, ವಿಶ್ವ ಹಿಂದೂ ಪರಿಷತ್ ಅವ್ರು ಯಾರು ಕೂಡ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸ್ಲಿಲ್ಲ. ಸ್ವಾತಂತ್ರ್ಯದ ಹಕ್ಕು ಈ ದೇಶದ ಜನತೆಗೆ ಕೊಟ್ಟಿದ್ದೆ ನಮ್ಮ ಕಾಂಗ್ರೆಸ್ ಪಕ್ಷ. ನಮಗಿದ್ದಷ್ಟು ದೇಶದ ಬಗ್ಗೆ ಅಭಿಮಾನ ಅವ್ರಿಗಿಲ್ಲ. ಅವರು ದ್ವೇಷ ಪ್ರೇಮಿಗಳು, ನಾವು ದೇಶ ಪ್ರೇಮಿಗಳು.
ಅಲ್ಲ ಸರ್, ಒಂದ್ ಕಡೆ FSL report ಬಂದಿದೆ, ಅದನ್ನ ಅಧಿಕೃತ ಅಂತ ನಾವು ಪರಿಗಣಿಸಿಲ್ಲ ಅಂತ ಗೃಹ ಸಚಿವರು ಹೇಳ್ತಾರೆ.
ಇಲ್ಲ, ಅಧಿಕೃತ ಅಂತ ಪರಿಗಣಿಸಿದೀವಿ ಅಂತ ಗೃಹ ಸಚಿವರು ಹೇಳಿದ್ದಾರೆ. ಕಾನೂನು ಕ್ರಮ ಆಗಿದೆ, ಮುಂದಕ್ಕೆ ಕೋರ್ಟ್ ನೋಡ್ಕೊಳ್ಳುತ್ತೆ ಉಳಿದಿದ್ದನ್ನೆಲ್ಲ. ಅದೇ ಮಂಡ್ಯದಲ್ಲಿ BJPಯವರು ಅವರ ಕಾರ್ಯಕರ್ತರ ಕೂಗಿದಾಗ ಏನ್ ಮಾಡ್ತಾ ಇದ್ರಪ್ಪ, ಯಾಕೆ ಖಂಡಿಸ್ಲಿಲ್ಲ?
ಯಾಕೆ ಖಂಡಿಸ್ಲಿಲ್ಲ?
ಸರ್, ಈಗ ಇವ್ರ ಕಾರ್ಯ
ಆಮೇಲೆ ಮೊನ್ನೆ ಇದರ ಮೈಸೂರು ಪ್ರತಾಪ್ ಸಿಂಹ ಅವರೇ ಇದು ಕೊಟ್ಟಿರ್ತಾರೆ, ಪಾಸ್ ಕೊಟ್ಟಿರ್ತಾರೆ ಪಾರ್ಲಿಮೆಂಟ್ಗೆ. ಅವನು ಯಾರೋ ಒಬ್ಬ ಹೋಗಿ ಒಂದು ಇಬ್ಬರು ಮೂವರ ಗ್ಯಾಸ್ ಬಾಂಬ್ ಹಾಕ್ತಾರೆ. ಯಾಕೆ ಖಂಡಿಸ್ಲಿಲ್ಲ ಅವರು ಬಿಜೆಪಿ ಅವರು? ಪ್ರತಾಪ್ ಸಿಂಹ ರಾಜೀನಾಮೆ ಕೊಡ್ಬೇಕಂತ ಯಾಕೆ ಕೇಳಲಿಲ್ಲ? ಪ್ರತಾಪ್ ಸಿಂಹ ಈ ರೀತಿ ತಪ್ಪು ಮಾಡಿದ್ರು, ಭಯೋತ್ಪಾದಕರಿಗೆ ಅನುಮತಿ ಕೊಡೋದು, ಪಾರ್ಲಿಮೆಂಟ್ಗೆ ಹೋಗೋದಕ್ಕೆ ಅನುಮತಿ ಚೀಟಿ ಕೊಟ್ಟರು ಅಂತ ಯಾಕೆ ಇವ್ರು ಖಂಡಿಸ್ಲಿಲ್ಲ? ಏನು ಬಾಯಲ್ಲಿ ಏನು ಇವರು ಏನು ಇದಿಟ್ಕೊಂಡಿದ್ದೀರಾ, ಬೆಣ್ಣೆ ಇಟ್ಕೊಂಡಿದ್ದೀರಾ, ಮಾತಾಡಿದ್ರೆ ಬಿದ್ದೋಗ್ಬಿಡುತ್ತೆ ಅಂತ?
ಸರ್, ಈಗ ಪಾಕ್ ಪರ ಘೋಷಣೆ ಕೂಗಿದ ತಮ್ಮ ಕಾರ್ಯಕರ್ತರ ಪಕ್ಕ ಆಯ್ತಾ?
ಕಾರ್ಯಕರ್ತರಲ್ಲ. ಈಗ ನೋಡಿ, ಇವತ್ತು ನಾನು ಬಂದಿದ್ದೇನಪ್ಪ, ಇಲ್ಲಿ ನಿಂತಿದ್ದೀನಿ ನಾನು, ಸಂತೋಷ್ ಲಾಡ್ ಅವರು. ಹಿಂದೆ ಯಾರ್ಯಾರೋ ನಿಂತಿರ್ತಾರೆ, ಯಾರೋ ಒಬ್ಬ ಕೂಗ್ಬಿಟ್ರೆ ನನ್ನ ಮೇಲೆ ಸಂತೋಷ್ ಲಾಡ್ ಮೇಲೆ ಹೇಳೋಕ್ಕಾಗತ್ತಾ? ಅದಕ್ಕೆ ಅವ್ರ ಮೇಲೆ ನಾವೇನು ಹೇಳೋಕ್ಕಾಗತ್ತಾ? ಪಾಪ ಅವ್ರು ಎರಡನೇ ಸಲ ಆಗಿರೋದು.
ಘಟನೆ ನಡೆದಾಗ ಅದನ್ನ ವಿರೋಧಿಸಿಲ್ಲ.
ನಾನು ನೋಡಿರ್ತೀನಿ. ಆಮೇಲೆ ಏನಾಗುತ್ತೆ, ಗೆದ್ದಾಗ ಕೂಗ್ತಾ ಇರ್ತಾರೆ.
ಕಾಂಗ್ರೆಸ್ ಅದನ್ನ ಘಟನೆಯನ್ನು ವಿರೋಧ ಮಾಡಿಲ್ಲ ಸರ್. ಕಾಂಗ್ರೆಸ್ ನಾಯಕರು ಅದನ್ನ ವಿರೋಧ ಮಾಡಿಲ್ಲ ಸರ್. ಅವಾಗ ಪದೇ ಪದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ಹಂಗ ಅಂದಿಲ್ಲ, ಹಂಗ ಅಂದಿಲ್ಲ ಅಂತಂದು.
ಗೊತ್ತಿಲ್ಲ, ಯಾರೋ ಮಾಹಿತಿ ಕೊಟ್ಟಿರ್ತಾರೆ. ಈಗ ಮಾಹಿತಿ ಕೊಟ್ಟಿರ್ತಾರೆ, ಮಾಹಿತಿ ಮಾಹಿತಿ ನಾನು ಒಬ್ಬೊಬ್ರು ಒಂಥರ ಮಾಹಿತಿ ಓದಿರ್ತಾರಪ್ಪ.
Okay sir, thank you sir.
Thank you sir, thank you.